ನಮಸ್ಕಾರ ವೀಕ್ಷಕರೇ, J B M ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗಿ. ಕೆಲ ದಿನಗಳ ಹಿಂದೆ ರಾಮದುರ್ಗದ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕರಾದ ಅಶೋಕ್ ಪಟ್ಟಣ್ ಅವರ ಆರೋಗ್ಯದಲ್ಲಿ ಏರುಪೇರಾಗಿದ್ದು, ಆಸ್ಪತ್ರೆಗೆ ದಾಖಲಾಗಿ ಅವರು ಒಂದು ವೈದ್ಯಕೀಯ ಚಿಕಿತ್ಸೆಯನ್ನು ತೆಗೆದುಕೊಂಡಿದ್ದರು. ಈಗ ಸಂಪೂರ್ಣವಾಗಿ ಚೇತರಿಸಿಕೊಂಡಿದ್ದು, ವೈದ್ಯರು ಅವರಿಗೆ ವಿಶ್ರಾಂತಿ ತೆಗೆದುಕೊಳ್ಳಲು ಸಲಹೆ ನೀಡಿದ್ದು, ಆ ಮೇರೆಗೆ ಅವರು ವಿಶ್ರಾಂತಿಯಲ್ಲಿದ್ದಾರೆ. ಆದ್ದರಿಂದ ರಾಮದುರ್ಗದಿಂದ ಅವರ ಅಭಿಮಾನಿಗಳಾಗಿರ್ಬೋದು, ಆಮೇಲೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ತಾಲೂಕಾ ಮಟ್ಟದ ಎಷ್ಟೋ ಒಂದು ಕಾರ್ಯಕರ್ತರು ಹೋಗಿ ಅವರ ಆರೋಗ್ಯವನ್ನು ಬೆಂಗಳೂರಿನಲ್ಲಿ ವಿಚಾರಿಸುತ್ತಿದ್ದಾರೆ. ಆದ್ದರಿಂದ ಆ ಶಾಸಕರಾದಂಥ ಅಶೋಕ್ ಪಟ್ಟಣ ಅವರು ಎಲ್ಲ ರಾಮದುರ್ಗದ ಜನತೆಯಲ್ಲಿ ಒಂದು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಯಾರೂ ಸಹ ಬೆಂಗಳೂರಿಗೆ ಬಂದು ನನ್ನ ಆರೋಗ್ಯವನ್ನು ವಿಚಾರಿಸಲು ತೊಂದರೆ ತೆಗೆದುಕೊಳ್ಳಬೇಡಿ, ನನಗೂ ನನಗೂ ಸಹ ನಿಮ್ಮನ್ನು ನೋಡಬೇಕೆಂಬ ಬಯಕೆ ಇದೆ. ವೈದ್ಯರ ಸಲಹೆಯಂತೆ ವಿಶ್ರಾಂತಿಯಲ್ಲಿದ್ದೇನೆ, ಆದಷ್ಟು ಬೇಗ ವಿಶ್ರಾಂತಿ ಮುಗಿಸಿ ಕ್ಷೇತ್ರಕ್ಕೆ ಮರಳಿ ಎಲ್ಲ ಸಾರ್ವಜನಿಕರನ್ನು ಭೇಟಿಯಾಗುತ್ತೇನೆ, ನಾನು ಆರೋಗ್ಯವಾಗಿದ್ದೇನೆ ಎಂದು ಒಂದು ಜನರಲ್ಲಿ ಎಲ್ಲರಲ್ಲೂ ಮನವಿ ಮಾಡಿಕೊಂಡಿದ್ದಾರೆ.